ಮಾತನ್ನ ಪಂಪನೇ ಹೇಳ್ತಾನೆ. ಹಾಗೆ ಬಹಳ ಗಂಭೀರವಾಗಿ ಪ್ರಯತ್ನ ಪಟ್ಟಿದ್ದಾರೆ. ಆದರೆ ಕೊನೆಗೆ ಒಂದು ಕಾವ್ಯದಂತಹ ಭಾಷಣ ಮಾಡಿದವರು ಅಗ್ರಹಾರವರು. ಇವರೆಲ್ಲರ ಭಾಷಣ ಕೇಳಿದ ಮೇಲೆ ಕೂಡ ಪಂಪ ಇನ್ನೂ ಎಲ್ಲೋ ಸ್ವಲ್ಪ ಉಳಿದಿದ್ದಾನೆ ಅಂತ ಅನಿಸಕ್ಕೆ ಶುರುವಾಯಿತು ಎಂಬ ಭಾವವೇ ಪಂಪ ಎಷ್ಟು ದೊಡ್ಡ ಕವಿ ಎಂಬುದನ್ನ ಸೂಚಿಸ್ತದೆ. ಇದು ಕೌರವನ ಆಸ್ಥಾನದಲ್ಲಿ ಕೃಷ್ಣನನ್ನು ಹಿಡಿಲಿಕ್ಕೆ ಪ್ರಯತ್ನ ಪಡ್ತಾರಲ್ಲ, ಯಾರಿಗೂ ಹಿಡಿಯಕ್ಕಾಗಲ್ಲ. ಬಹುಶಃ ಆ ಒಂದು ಸ್ಥಿತಿಯನ್ನ ಪಂಪ ತಲುಪಿದ್ದಾನೆ ಅಂತ ಅನ್ನಿಸಿತು. ಆದರೆ ಎಲ್ಲರ ಪ್ರಯತ್ನ ಕೂಡ ಬಹಳ ಗಂಭೀರವಾಗಿತ್ತು. ಅದರ ಅನೇಕ ಲೇಖನಗಳು ಪುಸ್ತಕದಲ್ಲಿದೆ. ಅದನ್ನು ಸಂಪಾದನೆ ಮಾಡಿದಂತ ಸಂಪಾದಕರಿಗೆ ಮತ್ತೆ ಪ್ರಕಟ ಮಾಡಿದ ತಿಮ್ಮಯ್ಯನವರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ನನ್ನ ಕೃತಜ್ಞತೆಗಳನ್ನು ಸಮರ್ಪಿಸ್ತೇನೆ. ಎರಡೇ ಮಾತು, ಅದನ್ನ ಹೆಚ್ಚು ವಿಸ್ತರಿಸುವುದಿಲ್ಲ, ಯಾಕಂದ್ರೆ ತಾವೆಲ್ಲ ತಿಳಿದವರು. ನಾನು ಜವಾಹರ್ಲಾಲ್ ನೆಹರು ಡೆಲ್ಲಿಯಲ್ಲಿದ್ದಾಗ ಒಂದು ವಿಚಾರ ಸಂಕಿರಣ ಮಾಡಿದೆ. ಅದು ಯಾವುದು ಅಂತಂದ್ರೆ ಮಹಾಭಾರತ ಇನ್ ಕ್ಲಾಸಿಕಲ್ ಲಿಟ್ರೇಚರ್ ಅಂತ JNU ನಲ್ಲಿ ಮಾಡಿದೆ. ಅದರಲ್ಲಿ ಸಂಸ್ಕೃತ, ಆವಾಗ ಕ್ಲಾಸಿಕಲ್, ಈಗ ಕ್ಲಾಸಿಕಲ್ ಲ್ಯಾಂಗ್ವೇಜ್ಗಳ ಸಂಖ್ಯೆ 12 ದಾಟಿದೆ. ಆವಾಗ ಇದ್ದದ್ದು 5: ಸಂಸ್ಕೃತ, ತಮಿಳು, ತೆಲುಗು, ಮಲಯಾಳ, ಕನ್ನಡ, ಒಡಿಯಾ. ಅಷ್ಟು ಜನರನ್ನ ನಾನು ಕರೆಸಿದ್ದೆ. ಕನ್ನಡದಿಂದ ಅದು ಇಂಗ್ಲಿಷ್ ಅಲ್ಲಿ ಸೆಮಿನಾರ್ ಆಗಬೇಕಾಗಿದ್ದರಿಂದ ನಾನು ಪ್ರೊಫೆಸರ್ ಹಂಪನ ಅವರನ್ನ ಕೇಳಿದೆ. ಅವರು ಅವಾಗ ವಿದೇಶಕ್ಕೆ ಒಂದು ಪ್ರಯಾಣದಲ್ಲಿ ಇದ್ದದ್ರಿಂದ 2017-18 ಇದ್ದದ್ರಿಂದ ಅವರಿಗೆ ಬರಲಿಕ್ಕೆ ಆಗ್ಲಿಲ್ಲ. ಆಮೇಲೆ ನಾನು ವಿವೇಕರಯ್ಯನ್ನ ಕರೆದೆ. ವಿವೇಕರಯ್ಯ ಅವರು ಮಾತಾಡಿದರು. ಅಲ್ಲಿ ಎರಡು ವಿಷಯ ಸ್ಪಷ್ಟ ಆಯಿತು ನಮಗೆ. ಅದೊಂದು ರಾಷ್ಟ್ರೀಯ ಸೆಮಿನಾರ್, ನಿಜವಾದ ಅರ್ಥದಲ್ಲಿ ರಾಷ್ಟ್ರೀಯ ಸೆಮಿನಾರ್ ಆಗಿತ್ತು. ಪ್ರಬಂಧ ಮಂಡಿಸಿದವರು ಮಾತ್ರ ಅಲ್ಲ, ಅಲ್ಲಿಯ ಪ್ರೇಕ್ಷಕರು ಕೂಡ ಭಾರತದ ಬೇರೆ ಬೇರೆ ಭಾಷೆಗಳಿಂದ ಬಂದ ವಿದ್ವಾಂಸರಾದ್ದರಿಂದ, ಯಾಕಂದ್ರೆ ಅದು ಅಗ್ರಹಾರವರಿಗೆ ಗೊತ್ತಿದೆ, ಅದು ಸೆಂಟರ್ ಫಾರ್ ಇಂಡಿಯನ್ ಲ್ಯಾಂಗ್ವೇಜಸ್.
ಯುದ್ಧ ಮಾಡ್ತಿದ್ದಾರೆ. ಸೊ ಯುದ್ಧಗಳ ಗುರಿಗಳು ನೋಡಿ ಏನಾಗಿರುತ್ತೆ ಅಂತ. ಇಲ್ಲಿ ಯುದ್ಧಗಳನ್ನು ನಾನು ಆಗ್ಲೇ ಹೇಳಿದಂತೆ ಒಂದು ಭೇದಿಸಬೇಕಾದ ಯುದ್ಧ, ಇನ್ನೊಂದು ತೊರೆಯಬೇಕಾದ ಯುದ್ಧ. ತೊರೆಯುವ ಆತರದಲ್ಲಿದ್ದಾರೆಲ್ಲ ಅಂದ್ರೆ ಆ ಆದಿನಾಥ ತೊರೆಯುವ ಆತರದಲ್ಲಿದ್ದ, ಈಗ ಇವನು ಬಾಹುಬಲಿ ತೊರೆಯುವ ಆತರದಲ್ಲಿದ್ದಾನೆ. ಅವರೆಲ್ಲರೂ ಕೂಡ ಆ ರೀತಿಯಾದ ತೊರೆಯೋದಿಕ್ಕೆ ಬೇಕಾಗಿರುವಂತ ಒಂದು ಆವರಣಕ್ಕೆ ಅವರು ಸನ್ನದ್ಧವಾಗಿ ಕಾಯುತ್ತಿರುವಂತೆ ಆ ಕೃತಿಗಳಲ್ಲಿ ರಾಚನಿಕವಾದಂತ ಸ್ವರೂಪ ನಮ್ಮನ್ನ ಮಾಡುತ್ತೆ. ಆ ಕುರಿತು ಯೋಚನೆ ಮಾಡೋದಕ್ಕೆ, ಯಾಕಂದ್ರೆ ಇದು ಬಹಳ ಪ್ರಾಬ್ಲಮೆಟಿಕ್ ಏನು ಅಂತಂದ್ರೆ ಪಂಪನ ಪ್ರತಿಯೊಂದು ಪದ್ಯವೂ ನಿಮ್ಮನ್ನ ಎಷ್ಟು ಮೋಹಿತಗೊಳಿಸ್ಬಿಡುತ್ತೆ ಅಂತಂದ್ರೆ, ಅವನೇ ಒಂದು ಪದ ಹೇಳ್ತಾನೆ ಒಂದ್ ಕಡೆ, ಈ ಭೃಂಗ ಒಂದು ದುಂಬಿ ಒಂದು ಬಂದು ಆ ಮಕರಂದದ ಒಳಗೆ ಅದನ್ನು ಹೀರಕ್ ಹೋಗಿ ಅದು ಮಕರಂದದ ಮತ್ತೇರಿ ಅಲ್ಲೇ ಸೊಕ್ಕಿ ಸತ್ತೋಯ್ತು ಅಂತ. ಅಲ್ಲ, ಇದ್ರೊಳಗೆ ಒಂದು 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 ಆ ಇದ್ರೊಳಗೆ ನಾನು
ಒಂದು ಪುಸ್ತಕಕ್ಕೆ ಮುನ್ನುಡಿ ಬರೀತಾರೆ. ಆ ಮುನ್ನುಡಿಯನ್ನ ಒಂದು ಏಳೆಂಟು ವಾಕ್ಯಗಳಿದ್ದಾವೆ. ಅದು ಸ್ವಲ್ಪ ದೀರ್ಘವಾಗಿದ್ದರೂ ನಿಮ್ಮ ಅನುಮತಿಯನ್ನು ಬೇಡಿ ಓದ್ತೀನಿ ನಾನು. ಅದನ್ನು ಓದುವುದಕ್ಕೆ ಇನ್ನೊಂದು ನನಗೆ ಇರ್ತಕ್ಕಂಥ ಉತ್ಸಾಹ ಏನು ಅಂದರೆ, 100 ವರ್ಷದ ಹಿಂದೆ ಕನ್ನಡ ಹೆಂಗಿತ್ತು ಅನ್ನುವುದನ್ನು ನಮಗೆಲ್ಲ ಬಲ್ಲ DVG ಅವರು ಹೇಗೆ ಮುನ್ನುಡಿಯಲ್ಲಿ ಬರೀತಾರೆ ಅಂತ. ಅವರು ಬದುಕು ಬರ್ಕೊಂಡು ಬರ್ತಾರೆ. ಮುಂದೆ ಮುಂದುವರೆದು ಜನರಿಗೆ ಕಾಯಕ್ಲೇಶ.
ಅವರು ನನಗೆ ಈ ಕರಡು ತಿದ್ದುಪಡಿಯನ್ನು ಮಾಡಿಕೊಡಿ ಅಂತ ಹೇಳಿ ಆ ಕೆಲಸವನ್ನು ನನಗೆ ವಹಿಸಿದರು. ನನ್ನದೇನು ದೊಡ್ಡ ಕೆಲಸ ಅಲ್ಲ, ಅದು ಅಳಿಲು ಸೇವೆ. ಆ ಅಳಿಲು ಸೇವೆಯನ್ನು ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಂಥವರು ನಮ್ಮ ಮಂಜುಳಾ ಶಿವಾನಂದ ಅವರು. ಹಾಗಾಗಿ ಅದನ್ನು ನೋಡಿದಾಗ 30 ಜನ ವಿದ್ವಾಂಸರ ಲೇಖನಗಳನ್ನು ಮೊಟ್ಟ ಮೊದಲನೇದಾಗಿ ಓದ್ದವನೇ ನಾನು. ಸೊ ಹಾಗೆ ಓದುವಂತಹ ಸಂದರ್ಭದಲ್ಲಿ ಅಲ್ಪ ಪ್ರಾಣ ಮಹಾಪ್ರಾಣಗಳು ಅದೆಲ್ಲ ತಿದ್ದುಪಡಿ ಮಾಡಿ ನನಗೆ ತೋಚಿದಂತಹ ಕೆಲವು ಸೂಚನೆಗಳನ್ನು ಅವರ ಮುಂದೆ ಇಟ್ಟೆ. ಅದನ್ನು ಅವರು ಕಾರ್ಯಗತಗೊಳಿಸಬೇಕು ಅನ್ನೋ ಉದ್ದೇಶ ನನ್ನಲ್ಲಿ ಇರಲಿಲ್ಲ. ಆದರೆ ನನ್ನ ಅನಿಸಿಕೆಗಳನ್ನು ಅವ್ರ ಹತ್ರ ಹಂಚಿಕೊಂಡೆ. ಅವರು ತುಂಬ ಆತ್ಮೀಯವಾಗಿ ನನ್ನ ಹತ್ರ ಮಾತನಾಡ್ತಾ ಇದ್ರು. ಫೋನಲ್ಲೇ ಮಾತನಾಡಿ, ಇವತ್ತೇ ಅವ್ರನ್ನ ಭೇಟಿ ಮಾಡಿದ್ದು ನಾನು. ಆದರೆ ಫೋನಲ್ಲೇ ಅವ್ರನ್ನ ಸಂಭಾಷಣೆ ಮಾಡ್ತಾ ಇದ್ದಾಗ ಅವರು ಎಷ್ಟು ಆತ್ಮೀಯತೆಯಿಂದ
ಒಂದು ಪುಸ್ತಕಕ್ಕೆ ಮುನ್ನುಡಿ ಬರೀತಾರೆ. ಆ ಮುನ್ನುಡಿಯನ್ನು ಒಂದು ಏಳೆಂಟು ವಾಕ್ಯಗಳಿದ್ದಾವೆ. ಅದು ಸ್ವಲ್ಪ ದೀರ್ಘವಾಗಿದ್ದರೂ ನಿಮ್ಮ ಅನುಮತಿಯನ್ನು ಬೇಡಿ ಓದ್ತೀನಿ ನಾನು. ಅದನ್ನು ಓದುವುದಕ್ಕೆ ಇನ್ನೊಂದು ನನಗೆ ಇರ್ತಕ್ಕಂಥ ಉತ್ಸಾಹ ಏನು ಅಂದರೆ, 100 ವರ್ಷದ ಹಿಂದೆ ಕನ್ನಡ ಹೆಂಗಿತ್ತು ಅನ್ನುವುದನ್ನು ನಮಗೆಲ್ಲ ಬಲ್ಲ DVG ಅವರು ಹೇಗೆ ಮುನ್ನುಡಿಯಲ್ಲಿ ಬರೀತಾರೆ ಅಂತ. ಅವರು ಬದುಕು ಬರ್ಕೊಂಡು ಬರ್ತಾರೆ.
ವೇದಿಕೆಗೆ ಆಗಮಿಸಿ ಅಭಿನಂದನೆಯನ್ನು ಸ್ವೀಕರಿಸಬೇಕಾಗಿ ಅವರಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಮುಂದೆ ಮುಂದುವರೆದು ಜನರಿಗೆ ಕಾಯಕ್ಲೇಶ.
ಪ್ರಾಕೃತದಲ್ಲಿ.
ಪ್ರಾಕೃತದಿಂದ ನಾವು ಸ್ವೀಕರಿಸಿದ್ವು ಅಂತ ನನ್ನ ಅನೇಕ ಲೇಖನಗಳಲ್ಲಿ ಮತ್ತು ವಿದೇಶದ ಪತ್ರಿಕೆಗಳು ಎಲ್ಲ ಬಂದಿದೆ. ಸುಮ್ಮನೆ ತಮ್ಮ ಗಮನ.
ಇಲ್ಲ ಇಲ್ಲ, ಸರಿ ಇಲ್ಲ. ನಾನು ಕೋಲೆ.